ಓಂ ಗನ್ ಗಣಪತೆ ನಮಃ. ಪಾಪುಲರ್ ಕನ್ನಡ ಟಿವಿ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಸುಮಾ ದೀಪಕ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, 2024ರ ಮಾಸ ಭವಿಷ್ಯ ಪರೀಕ್ಷಿಸ್ತಾ ಬರ್ತಾ ಇದ್ದೀರಾ. ಹಾಗೆ ಮುಂದೆ ಬರುತ್ತಿರುವಂತಹ ಆಗಸ್ಟ್ ಮಾಸ 2024ರಲ್ಲಿ ಈ ಒಂದು ಆಗಸ್ಟ್ ಮಾಸ ನಮ್ಮ ದ್ವಾದಶಿ ರಾಶಿ ಫಲಗಳ ಮೇಲೆ ಯಾವ ರೀತಿ ಅಂತ ನಮಗೆ ಫಲ ಕೊಡಲಿದೆ ಎಂಬುದನ್ನು ನೋಡೋಣ. ವೃತ್ತಿ ಜೀವನದಲ್ಲಾಗಲಿ, ವಿದ್ಯಾರ್ಥಿಗಳಿಗಾಗಲಿ, ಕೌಟುಂಬಿಕ ಜೀವನವಾಗಲಿ, ಆರ್ಥಿಕ ಪರಿಸ್ಥಿತಿಯಾಗಲಿ, ಆರೋಗ್ಯವಾಗಲಿ, ಇವೆಲ್ಲವೂ ಕೂಡ ಒಂದೊಂದಾಗಿ ನಾವು ತಿಳಿಸುತ್ತೇನೆ ಈ ಒಂದು ವಿಡಿಯೋದಲ್ಲಿ. ಹಾಗಾಗಿ ದ್ವಾದಶಿ ರಾಶಿ ಫಲಗಳ ಮೇಲೆ ಯಾವ ರೀತಿ ಅಂತ ನಮಗೆ ಪರಿಣಾಮ ಬೀಳಲಿದೆ 2024ರಲ್ಲಿ ಎಂಬುದನ್ನ ಈ ಒಂದು ಮಾಸ ಭವಿಷ್ಯ ತಿಳ್ಕೊಳ್ಳೋಣ. ಹಾಗಾಗಿ ದ್ವಾದಶಿ ರಾಶಿ ಫಲಗಳಲ್ಲಿ ಮೂರನೇ ರಾಶಿ ಇರುವಂತಹ ಒಂದು ಮಿಥುನ ರಾಶಿ ಹೇಗಿದೆ ನೋಡೋಣ ವೀಕ್ಷಕರೇ. ಈ ಮಾಸವು ಈ ರಾಶಿಯವರಿಗೆ ಮಧ್ಯಮ ಮತ್ತು ಫಲಪ್ರದವಾಗಿರುತ್ತದೆ. ಇನ್ನು ವೃತ್ತಿ ಜೀವನದ ದೃಷ್ಟಿಯಿಂದ ಈ ಮಾಸವು ಉತ್ತಮವಾಗಿ ಕಾಣುತ್ತದೆ. ಆದರೆ ವ್ಯವಹಾರದಲ್ಲಿ ಅವ್ಯವಸ್ಥೆ ಇರಬಹುದು. ಆದರೆ ವ್ಯವಹಾರದಿಂದ ಆದಾಯವನ್ನು ಪಡೆಯಲು ನಿಮಗೆ ಸಹಾಯ ಕೂಡ ಉಂಟಾಗಲಿದೆ. ಹಾಗೆ ಕೆಲಸದ ಪರಿಸ್ಥಿತಿಯು ಸ್ಥಿರವಾಗಿರುತ್ತದೆ ಮತ್ತು ಉದ್ಯೋಗದಲ್ಲಿರುವವರಿಗೆ ಅವರ ಸಹ ಉದ್ಯೋಗಿಗಳಿಂದ ಸಂಪೂರ್ಣ ಬೆಂಬಲ ಕೂಡ ದೊರಕಲಿದೆ ಅಂತ ತಿಳಿಸಲಾಗಿದೆ. ಖಂಡಿತ ಹೀಗೆ ಸಪೋರ್ಟ್ ಇದ್ರೆ ನಾವು ಏನ್ ಬೇಕಾದ್ರೂ ಕೂಡ ನಾವು ಮಾಡ್ಕೋಬಹುದು, ಆದ್ರೆ ನಂಬಿಕೆ ಇರಬೇಕಷ್ಟೇ ಫಸ್ಟ್. ಇನ್ನು ಪ್ರೇಮಿಗಳಿಗೆ ಈ ಒಂದು ಮಾಸವು ಮಧ್ಯಮವಾಗಿದೆ. ನಿಮ್ಮ ಒಂದು ಪ್ರೀತಿ ಪಾತ್ರರಿಗೆ ನಿಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಲು ನೀವು ಸ್ವಲ್ಪ ಮಟ್ಟಿಗೆ ಹಿಂಜರಿಯಬಹುದು. ಆದರೆ ಖಂಡಿತವಾಗಿ ಅವರ ಭಾವನೆಗಳನ್ನು ವ್ಯಕ್ತಪಡಿಸಿ ಅದರಿಂದ ನಿಮಗೆ ಒಳ್ಳೆಯ ಒಂದು ಪರಿಣಾಮ ಬೀಳ್ತದೆ. ನಿಮಗೆ ಯಾವುದಾದ್ರೂ ಒಂದು ಡಿಸಿಷನ್ ತಗೋಬೇಕಾದ್ರೆ ಈ ರೀತಿಯಾಗಿ ನಾವು ಡೈರೆಕ್ಟ್ ಆಗಿ ಮಾತಾಡ್ಕೊಂಡ್ರೆ ನಮಗೆ ಮುಂದೆ ಸೊಲ್ಯೂಷನ್ ಸಿಗತ್ತೆ ಅಂತ ಹೇಳ್ಬೋದು. ಇನ್ನು ವಿದ್ಯಾರ್ಥಿಗಳಿಗೆ ಈ ಒಂದು ಮಾಸದಲ್ಲಿ ಐದನೇ ಮನೆಯ ವಿದ್ಯಾರ್ಥಿಗಳಿಗೆ ಈ ಒಂದು ಐದನೇ ಮನೆಯ ಅಧಿಪತಿ ಶುಕ್ರನು ಬುಧನೊಂದಿಗೆ ಮೂರನೇ ಮನೆಯಲ್ಲಿ ಇರುತ್ತಾರೆ. ಅದರಿಂದ ಈ ಒಂದು ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕ್ಷೇತ್ರದಲ್ಲಿ ಉತ್ತಮ ಫಲಿತಾಂಶ ದೊರಕಲಿದೆ. ಇನ್ನು ಆರ್ಥಿಕ ಪರಿಸ್ಥಿತಿ ಹೇಳುವುದಾದರೆ, ಈ ಒಂದು ಮಾಸದ ಆರಂಭದಲ್ಲಿ ಶನಿಯು ಒಂಬತ್ತನೇ ಮನೆಯಲ್ಲಿ ಕುಳಿತು 11ನೇ ಮನೆಯಲ್ಲಿ ನೋಡುತ್ತಾನೆ. ಹಾಗೆ ಮಾಸದ ಕೊನೆಯ ಭಾಗದಲ್ಲಿ ಸೂರ್ಯನು ಎರಡನೇ ಮನೆಯಲ್ಲಿರುತ್ತಾನೆ. ಹಣಕಾಸಿನ ಪರಿಸ್ಥಿತಿ ಕೂಡ ಸ್ಥಿರವಾಗಿರುತ್ತದೆ ಮತ್ತು ಹಣಕಾಸಿನ ಕೊರತೆಯನ್ನು ಸಹ ಎದುರಿಸಬಹುದಾಗಿದೆ ಸ್ವಲ್ಪ ಮಟ್ಟಿಗೆ. ಹಾಗೆ ಆರೋಗ್ಯದ ದೃಷ್ಟಿ ನೋಡುವುದಾದರೆ ಆರೋಗ್ಯದ ಬಗ್ಗೆ ಸ್ವಲ್ಪ ಮಟ್ಟಿಗೆ ತೊಂದರೆ ಕಾಣಿಸಬಹುದು ಅಂತ ಹೇಳಿ ತಿಳಿಸಲಾಗಿದೆ. ಹಾಗಾಗಿ ಮೊದಲು ನೀವು ನಿಮ್ಮ ಆರೋಗ್ಯದ ಕಡೆ ಹೆಚ್ಚು ಗಮನ ವಹಿಸಬೇಕಾಗ್ತದೆ. ಈ ರಾಶಿಯವರು ಗಮನದಲ್ಲಿಟ್ಟುಕೊಳ್ಳಿ. ಯಾಕಂದ್ರೆ ಮಂಗಳ ಗ್ರಹವು ಆಗಸ್ಟ್ 26ರಂದು ಮೊದಲ ಮನೆಗೆ ಪ್ರವೇಶಿಸಿ ಕೋಪವನ್ನು ಹೆಚ್ಚಿಸುತ್ತದೆ. ಆ ಸಮಯದಲ್ಲಿ ಈ ರಾಶಿಯವರು ಬಹಳಷ್ಟು ತಾಳ್ಮೆಯಿಂದ ಇದ್ದರೆ ಬಹಳ ಒಳ್ಳೆಯದು ಹಾಗೂ ಅವರ ಆರೋಗ್ಯಕ್ಕೂ ಒಳ್ಳೆಯದು ಅಂತ ಹೇಳಿ ತಿಳಿಸಲಾಗಿದೆ. ಖಂಡಿತ ವೀಕ್ಷಕರೇ, ಈ ಒಂದು ರಾಶಿಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಕಾಣ್ತಾ ಇದೆ, ಅದಕ್ಕೆ ಪರಿಹಾರ ಕೂಡ ನಾನು ತಿಳಿಸ್ತೇನೆ. ಆದಷ್ಟು ಈ ಒಂದು ಆರೋಗ್ಯದ ದೃಷ್ಟಿಯಲ್ಲಿ ನೋಡೋದಾದರೆ ತುಂಬಾ ತಾಳ್ಮೆ ಇಟ್ಕೊಂಡ್ರೆ ಬಹಳ ಅನುಕೂಲ. ಯಾಕಂದ್ರೆ ಮನುಷ್ಯನಿಗೆ ಕೋಪ ಬರೋದು ಸಹಜ. ಆ ಕೋಪವನ್ನ ಒಂದು ಲಿಮಿಟಲ್ಲಿ ಇಟ್ಕೊಂಡು ನಾವು ಅದನ್ನ ಆದಷ್ಟು ನಾವು ಕಂಟ್ರೋಲ್ ಮಾಡ್ಕೊಂಡು ಬರ್ತಾ ಬರ್ತಾ ಕಡಿಮೆ ಮಾಡ್ಕೊಂಡು ನಾವು ಮತ್ತೆ ಸಮಾಧಾನ ಆಗಿದ್ರೆ ನಮ್ಮ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಹೃದಯಕ್ಕೆ ಹೆಚ್ಚು ಬಡಿತವಾಗೋದಿಲ್ಲ. ನಾವು ಕೋಪ ಹೆಚ್ಚು ಮಾಡ್ಕೊಂಡಷ್ಟೇ ಆಗ್ತದೆ, ಮತ್ತೆ ನಮಗೆ ಆರೋಗ್ಯದಲ್ಲಿ ಸಮಸ್ಯೆ ಉಂಟಾಗ್ತದೆ. ಈ ರೀತಿ ಅತಿಯಾಗಿ ನಾವು ಕೋಪಕ್ಕೆ ಹೋದಾಗ ನಮ್ಮಲ್ಲಿ ಕಂಟ್ರೋಲ್ ಸಿಗೋದಿಲ್ಲ. ಇದರಿಂದ ಏನಾಗುತ್ತೆ, ನಮ್ಮ ಆರೋಗ್ಯದಲ್ಲಿ ಅನೇಕ ರೀತಿಯಾದಂತಹ ತೊಂದರೆಗಳು ಉಂಟಾಗಬಹುದು. ಹಾಗಾಗಿ ವೀಕ್ಷಕರೇ, ಯಾವುದೇ ಕಾರಣಕ್ಕೆ ಆಗಲಿ, ಯಾಕಂದ್ರೆ ಇದು ಜೀವನ ಒಂದು ಏರಿಳಿತಾ ಇದ್ದಂಗೆ, ಒಂದ್ಸಲ ಏರುತ್ತೆ ಒಂದ್ಸಲ ಇಳಿಯುತ್ತೆ. ಹಾಗಾಗಿ ಎಂತಹದೇ ಸಂದರ್ಭ ಬರಲಿ, ಹಣವಿರಲಿ ಹಣ ಇಲ್ಲದೇ ಇರಲಿ, ಯಾವುದೇ ಒಂದು ವಿಷಯದಲ್ಲಾಗಲಿ, ಈ ಮನೆ ಕೌಟುಂಬಿಕ ಜೀವನವಾಗಲಿ, ವಿದ್ಯಾರ್ಥಿಗಳಿಗೆ ತಮ್ಮ ವಿದ್ಯಾಭ್ಯಾಸದಲ್ಲಾಗಲಿ, ವೃತ್ತಿಯಲ್ಲಿರುವಂಥವರಿಗಾಗಲಿ, ಉದ್ಯೋಗದಲ್ಲಿ, ವ್ಯವಹಾರದಲ್ಲಿ ಎಲ್ಲವೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಏರಿಳಿತ ಇದ್ದೇ ಇರ್ತದೆ, ಇಲ್ಲ ಅಂದಿಲ್ಲ. ಅಂತಹ ಸಂದರ್ಭದಲ್ಲಿ ಈಗ ನಂತರ ಹಣ ಇದೆಪ್ಪ ಅಂತ ಹೇಳಿ ನಾವು ತುಂಬಾ ಸಂತೋಷದಲ್ಲಿದ್ದು ಎಲ್ಲ ಖರ್ಚು ಮಾಡ್ಕೊಂಡ್ರೆ ನಾಳೆ ಭಿಕಾರಿ ಆಗೋದು ಗ್ಯಾರಂಟಿ ಆಗ್ತದೆ. ಹಾಗಾಗಿ ಇರುವಂತಹ ಹಣವನ್ನ ನಾವು ಜೋಪಾನವಾಗಿ ಖರ್ಚು ಮಾಡಿಕೊಂಡು ಅದರಲ್ಲಿ ನಾವು ಉಳಿತಾಯ ಮಾಡಿಕೊಂಡ್ರೆ ಮುಂದೆ ನಮಗೆ ಇನ್ನೂ ಅನುಕೂಲ ಆಗ್ತದೆ. ಆ ರೀತಿಯಾಗಿ ನಾವು ಒಂದು ಮನೋಭಾವನೆ ಬೆಳೆಸ್ಕೊಂಡು ಮಾಡ್ಕೊಳ್ತಾ ಇದ್ರೆ ಏನೂ ಆಗೋದಿಲ್ಲ. ಹಾಗಾಗಿ ಯಾವುದೇ ವಿಷಯವಾಗಲಿ ಈ ಒಂದು ರಾಶಿಯವ್ರಿಗೆ ನಾನು ಹೇಳಬಯಸೋದೇನೆಂದ್ರೆ, ಹೆಚ್ಚು ಕೋಪ ಮಾಡ್ಕೊಳ್ಳಬೇಡಿ. ಇದರಿಂದ ಪೂರ ನಮಗೆ ನಾವೇ ಸುಟ್ಟೋಗ್ಬಿಡ್ತೀವಿ ಕೋಪ ಮಾಡ್ಕೊಂಡಷ್ಟು. ಆದಷ್ಟು ತಾಳ್ಮೆಯಿಂದ ಇರಿ. ಖಂಡಿತ ಇನ್ನು ಯಾವುದೇ ಅಂತ ದೊಡ್ಡ ಸಮಸ್ಯೆ ಯಾವುದೇ ಏನೂ ಉಂಟಾಗೋದಿಲ್ಲ. ಚಿಕ್ಕ ಪುಟ್ಟ ಸಮಸ್ಯೆ ಇರ್ತದೆ, ಇಲ್ಲ ಅನ್ನೋದಿಲ್ಲ. ಯಾಕಂದ್ರೆ ಜೀವನ ಅಲ್ಲ ಇದು. ಜೀವನ ಅಂದಮೇಲೆ ಒಂದು ಸಮಸ್ಯೆ ಇರಲೇಬೇಕು. ಸಮಸ್ಯೆ ಇದ್ರೆ ನಾವು ಮತ್ತೆ ಮುಂದೆ ಹೋಗ್ತೀವಿ, ಅದನ್ನ ಸಮಸ್ಯೆನ ಸಾಲ್ವ್ ಮಾಡ್ಕೊಂತೀವಿ, ಮತ್ತೆ ಮುಂದಿನ ಸ್ಟೆಪ್ಪಿಗೆ ಹೋಗ್ತೀವಿ ಅಲ್ವಾ? ಆ ರೀತಿಯಾಗಿರ್ತದೆ ಖಂಡಿತ. ಹಾಗಾಗಿ ಯಾವುದೇ ವಿಚಾರವಾಗಲಿ ಹೆಚ್ಚು ಅದಕ್ಕೆ ನಾವು ಕೋಪ ಮಾಡ್ಕೋಬಾರ್ದು. ಆದಷ್ಟು ತಾಳ್ಮೆಯಿಂದ ಇದ್ರೆ ಇವತ್ತೆಲ್ಲ ನಾಳೆ ಮತ್ತೆ ಸರಿ ಹೋಗುತ್ತೆ ಅನ್ನುವಂಥ ನಮಗೆ ನಮ್ಮಲ್ಲಿ ನಮಗೆ ಒಂದು ಕಾನ್ಫಿಡೆನ್ಸ್ ಇರಬೇಕು. ಆ ರೀತಿ ಕಾನ್ಫಿಡೆನ್ಸ್ ಇಟ್ಕೊಂಡು ಹೋಗಿ ಎಲ್ಲದೂ ಕೂಡ ಸರಿ ಇರ್ತದೆ ಅಂತ ಹೇಳುತ್ತಾ, ಇನ್ನು ಚಿಕ್ಕ ಪುಟ್ಟ ಸಮಸ್ಯೆಗಳಿಗೆ ಚಿಕ್ಕದಾಗಿ ಪರಿಹಾರ ಕೂಡ ತಿಳಿಸ್ತೇನೆ. ಈ ಒಂದು ರಾಶಿಯವರಿಗೆ ಒಂದು ಮಾಸದಲ್ಲಿ ಪ್ರತಿದಿನ ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರನ ಪಠಣ ಮಾಡಿ ವೀಕ್ಷಕರು, ಖಂಡಿತ ಖಂಡಿತ ಅತ್ಯದ್ಭುತವಂತ ಫಲ ಸಿಗ್ತದೆ ನಿಮಗೆ. ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರನ ಪಠಣ ಮಾಡಿ ಈ ರಾಶಿಗೆ ಕಂಡು ಬರ್ತಕ್ಕಂಥ ಸಮಸ್ಯೆಯನ್ನ ಅವರು ನಿವಾರಣೆ ಮಾಡ್ಕೊಳ್ತಾರೆ ಅಂತ ಹೇಳುತ್ತಾ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.